ಎಲ್ಲರಿಗೂ ನಮಸ್ಕಾರ. ಮಹಿಳೆಯರೇ, ಯಾವುದೇ ಕಾರಣಕ್ಕೂ ಈ ತಪ್ಪುಗಳನ್ನು ಮಾಡಲೇಬೇಡಿ, ಎಚ್ಚರಿಕೆ. ಮೊದಲನೇದು, ಅಡುಗೆ ಮಾಡುವಾಗ ತರಾತುರಿಯಲ್ಲಿ ಎಡಗೈಯಿಂದ ಉಪ್ಪನ್ನು ಹಾಕಬೇಡಿ. ಬೆಳಿಗ್ಗೆ ಎದ್ದು ಸ್ಟೋವ್ ಹಚ್ಚುವ ಮುನ್ನ ಒಲೆಗೆ ನಮಸ್ಕಾರ ಮಾಡುವ ಅಭ್ಯಾಸ ಮಾಡಿಕೊಳ್ಳಿ. ಗಂಡ ಹೆಂಡತಿ ಮಲಗಿ ಎದ್ದ ನಂತರ ಶುಚಿಯಾಗದೆ ನೇರವಾಗಿ ಅಡುಗೆ ಮನೆಗೆ ಹೋಗಬಾರದು. ತಾಳಿ ಸರದಲ್ಲಿ ಸೇಫ್ಟಿ ಪಿನ್ ಹಾಕಿಕೊಳ್ಳುವುದು ಸರ್ವೇ ಸಾಮಾನ್ಯ. ಆದರೆ ತಿಳಿಯಿರಿ, ಸೇಫ್ಟಿ ಪಿನ್ ಕಬ್ಬಿಣವಾದ್ದರಿಂದ ಶನಿದೇವರ ಪ್ರಭಾವ ಉಂಟಾಗುತ್ತದೆ. ಗಂಡ ಹೆಂಡತಿ ಮಧ್ಯ ಸದಾ ಮನಸ್ತಾಪ ಉಂಟಾಗುತ್ತದೆ, ಬಾಂಧವ್ಯ ಚೆನ್ನಾಗಿರೋಲ್ಲ. ಅದಕ್ಕಾಗಿ ಈ ತಪ್ಪುಗಳನ್ನು ಮಾಡಲೇಬೇಡಿ. ಮುಸ್ಸಂಜೆಯಲ್ಲಿ ಅಕ್ಕಿ ಕೇರುವಾಗ ಅಕ್ಕಿ ತಿನ್ನಬಾರದು. ಬೇರೆಯವರ ಬಟ್ಟೆಗಳನ್ನು ಅಥವಾ ಒಡವೆಗಳನ್ನು ಧರಿಸಬೇಡಿ. ಅನ್ನ ಬಡಿಸುವಾಗ ಚೆಲ್ಲದಂತೆ ಜಾಗೃತಿ ವಹಿಸಿ. ಬೈಯುತ್ತಾ ಪೂಜೆ ಮಾಡುವುದಾಗಲಿ ಅಡುಗೆ ಮಾಡುವುದಾಗಲಿ ಮಾಡಬೇಡಿ. ಹಾಸಿಗೆಯ ಮೇಲೆ ಯಾವುದೇ ಆಹಾರ ಪದಾರ್ಥ ಇಡಲೇಬೇಡಿ. ಕಾಲಿನಿಂದ ಬಾಗಿಲನ್ನು ಒದೆಯುವುದಾಗಲಿ ಹಚ್ಚುವುದಾಗಲಿ ಮಾಡಬೇಡಿ. ಹೆಣ್ಣು ಮಕ್ಕಳು ಸೋಂಬೇರಿತನವಾಗಿರಬಾರದು. ಎಂಜಲು ಕೈಯಿಂದ ದುಡ್ಡನ್ನು ಮುಟ್ಟಬೇಡಿ ಅಥವಾ ಎಂಜಲನ್ನು ಬೆರಳಿಗೆ ಹಚ್ಚಿ ನೋಟನ್ನು ಎಣಿಸಬೇಡಿ. ಪತಿಗೆ ಗೌರವ ಕೊಡುವ ಗುಣ ಇರಬೇಕು. ಮನೆಯನ್ನು ಸ್ವಚ್ಛವಾಗಿಡಬೇಕು. ಸ್ನಾನದ ಮನೆ ಮತ್ತು ಶೌಚಾಲಯ ಸ್ವಚ್ಛವಾಗಿರಬೇಕು. ಹೆಣ್ಣು ಮಕ್ಕಳು ಸದಾ ಲಕ್ಷಣವಾಗಿ ತಲೆ ಬಾಚಿ ಕುಂಕುಮ ಇಡಬೇಕು. ಮನೆಯನ್ನು ನಿಭಾಯಿಸುವ ಚುರುಕುತನ ಇರಬೇಕು. ಸೂರ್ಯೋದಯ ಆದರೂ ಮಲಗುವ ಅಭ್ಯಾಸ ಇರಬಾರದು. ಅಡುಗೆ ರುಚಿಯಾಗಿ ಮಾಡುವ ಕಲೆ ಇರಬೇಕು. ಕೂದಲನ್ನು ಬಾಚಿ ಬಂದ ಸಿಕ್ಕನ್ನು ಎಲ್ಲೆಂದರಲ್ಲಿ ಎಸೆಯಬಾರದು. ಗಂಡ ಮತ್ತು ಮಕ್ಕಳನ್ನು ಸರಿದಾರಿಯಲ್ಲಿ ನಡೆಸುವ ಜಾಣತನ ಇರಬೇಕು. ಯಾರನ್ನು ಡಿಪೆಂಡ್ ಆಗಬಾರದು. ನಮ್ಮ ಬದುಕನ್ನು ನಡೆಸುವುದರ ಜೊತೆಗೆ ನಮ್ಮ ಕುಟುಂಬವನ್ನು ನಡೆಸುವ ಶಕ್ತಿ ಹೆಣ್ಣಿಗಿದೆ, ಆದರೆ ಮನಸ್ಸು ಮಾಡಬೇಕಷ್ಟೇ. ಅಡುಗೆ ಮನೆಯನ್ನು ಸದಾ ಸ್ವಚ್ಛವಾಗಿಡಬೇಕು. ಮನೆಗೆ ಒಳ್ಳೆಯದನ್ನು ಆಗೋದರ ಬಗ್ಗೆ ಹೆಣ್ಣು ಮಕ್ಕಳು ಚಿಂತೆ ಮಾಡಬೇಕು. ಮನೆಗೆ ಆದಾಯ ಬರುವಂತಹ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಬೇಕು. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.